ನಗರದ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಇಂದು ಶಾಲಾ ಶಿಕ್ಷಣ ಇಲಾಖೆ, ಜಿಲ್ಲಾಡಳಿತ ಇವರ ಸಹಯೋಗದಲ್ಲಿ ರಾಜ್ಯ ಮಟ್ಟದ ಜಂಪ್ ರೋಪ್ ಪಂದ್ಯಾವಳಿ ನಡೆಯಿತು. ಇದೇ ವೇಳೆ ಜಂಪ್ ರೋಪ್ ರಾಜ್ಯ ಮಟ್ಟದ ಕ್ರೀಡಾಕೂಟದ ಜಂಟಿ ಕಾರ್ಯದರ್ಶಿ ಅಬ್ದುಲ್ ರಜಾಕ್ ರವರು ಮಾತನಾಡಿ, ರಾಜ್ಯ ಮಟ್ಟದ ಜಂಪ್ ರೋಪ್ ಪಂದ್ಯಾವಳಿಯಲ್ಲಿ ಒಟ್ಟು ಇಪ್ಪತ್ತಕ್ಕೂ ಹೆಚ್ಚು ಜಿಲ್ಲೆಗಳಿಂದ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ಪ್ರತಿ ಜಿಲ್ಲೆಯಿಂದ ಹನ್ನೆರಡು ವಿದ್ಯಾರ್ಥಿಗಳು ಹಾಗೂ ಹನ್ನೆರಡು ವಿದ್ಯಾರ್ಥಿನಿಯರು ಆಗಮಿಸಿದ್ದಾರೆಂದು ತಿಳಿಸಿದರು.
Ten, twenty, stop. Okay, ಇದೇ ರೀತಿ ಡಬಲ್ ಅಂಡರ್ಗೆ ಮತ್ತೆ Twenty, switch. Twenty, stop. Ten, twenty, stop.
Chamarajanagarದಲ್ಲಿ ಇವತ್ತು ಏನು ರಾಜ್ಯ ಮಟ್ಟದ ಪದವಿ ಪೂರ್ವ ಕಾಲೇಜಿನ ಜಂಪ್ ರೋಪ್ ಚಾಂಪಿಯನ್ಶಿಪ್ ನಡೀತಾ ಇದೆ. ಇದರಲ್ಲಿ ಸುಮಾರು ಇಪ್ಪತ್ತು ಜಿಲ್ಲೆಗಳಿಂದ ಬಾಲಕ ಬಾಲಿಕೆಯರ ಟೀಮ್ ಬಂದಿದೆ. ಇದರಲ್ಲಿ ಟೋಟಲ್ ಆಗಿ ಆರು ಇವೆಂಟ್ ಇದೆ. ಅಂದ್ರೆ ನಾಲ್ಕು ಇಂಡಿವಿಜುವಲ್ ಇವೆಂಟು, ಎರಡು ಮಾಸ್ಟರ್, ಎರಡು ಟೀಮ್ ಇವೆಂಟು. ಇಂಡಿವಿಜುವಲ್ ಅಲ್ಲಿ thirty second speed, double hundred speed, endurance ಮತ್ತು ಫ್ರೀ ಸ್ಟೈಲು, ಇದು ನಾಲ್ಕು ಇಂಡಿವಿಜುವಲ್ ಸ್ಪೀಡ್ ಇವೆಂಟ್ ಇದೆ. ಆಮೇಲೆ ರಿಲೇ ತರ್ಟಿ ಸೆಕೆಂಡ್ ಮತ್ತು ಡಬಲ್ ಹಂಡ್ರೆಡ್ ತರ್ಟಿ ಸೆಕೆಂಡ್, ಇದು ರಿಲೇ ಇದೆ. ಹೀಗಾಗಿ ಒಂದು ಇವೆಂಟ್ ಅಲ್ಲಿ ಒಂದೇ ಮಗು ಆಡುತ್ತೆ. ಒಂದ್ ಜಿಲ್ಲೆಯಿಂದ ಹನ್ನೆರಡು ಜನ ಬಾಲಕರು, ಹನ್ನೆರಡು ಜನ ಬಾಲಕಿಯರು ಈ ತರ ಬಂದಿದ್ದಾರೆ. ವಸತಿ ಮತ್ತು ಊಟದ ವ್ಯವಸ್ಥೆ ಚೆನ್ನಾಗಿ, ಬಹಳ ಚೆನ್ನಾಗಿದೆ. ನಿಜವಾಗ್ಲೂ ಹೆಮ್ಮೆ ಪಡುವಂತ ವಿಷಯ. ಇಲ್ಲಿ ಬಾಲ.